ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹುಚ್ಚೆಳ್ಳು ಪುಡಿ ಮಾಡೋದನ್ನ ತುಂಬ ಸಿಂಪಲಾಗಿ ತುಂಬ ರುಚಿಯಾಗಿ ಮಾಡೋಂಥದ್ದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಈ ಹುಚ್ಚೆಳ್ಳು ಪುಡಿನ ಆಲ್ಮೋಸ್ಟ್ ನಾವು ಪಲ್ಯಗಳಿಗೆ ಉಪಯೋಗಿಸೋಕ್ಕೆ ಅಂತಲೇ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೊಸರು ಹಾಕ್ಕೊಂಡು ನೀವು ಚಟ್ನಿ ಥರ ಕೂಡ ಉಪಯೋಗಿಸ್ಕೊಳ್ಬಹುದು. ಆದರೆ ಒಂದು ತಿಂಗಳಿಟ್ಟು ಕೂಡ ನಿಮಗೇನು ಹಾಳಾಗೋದಿಲ್ಲ. ಹೊರಗಡೆನೇ ಇಡ್ಬೋದು, ಫ್ರಿಜ್ನಲ್ಲಿ ಸ್ಟೋರ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಹೊರಗಡೆನೇ ಒಂದು ಎರಡರಿಂದ ಮೂರು ತಿಂಗಳ ತನಕ ಕೂಡ ಇಡಬಹುದು, ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಹಸೆಕಾಳು ಸೀಸನ್ ಆಗಿರೋದ್ರಿಂದ ಹಸೆಕಾಳು ಜೊತೆಗೆ ಎಳೆದು ಹಸೆಕಾಯಿ ಹಸೆಕಾಯಿ ಬರುತ್ತಲ್ಲ, ಅವರೆಕಾಯಿ, ಅವರೆಕಾಯಿಗೆ ತಪ್ಪರು ಅಂತ ಹೇಳ್ತೀವಿ. ಆ ತಪ್ಪರುಗೆ ಮತ್ತು ಹಲಸಿನಕಾಯಿಯ ಬಳಸಿದಾಗ ಹಲಸಿನಕಾಯಿ ಪಲ್ಯಗೆ ಇದನ್ನು ತುಂಬಾ ಬಳಸ್ತೀವಿ ನಾವು, ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಜೀರಿಗೆ, ಎರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಹುಚ್ಚೆಳ್ಳು, ಬೆಳ್ಳುಳ್ಳಿ, ಕರಿಬೇವು, ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ಮತ್ತು ಕಡಲೆಕಾಯಿ ಬೀಜ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಹುಚ್ಚೆಳ್ಳನ್ನ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡಿದ್ದವೇ ತೊಗೊಳ್ಳಿ. ಆದಷ್ಟು ಇದು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಇದನ್ನು ನೀರಲ್ಲಿ ಜಾಲಿಸಿ ಎಲ್ಲ ಒಣಗಾಕೊಂಡು ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಕ್ಲೀನಾಗಿರೋಂಥದ್ದನ್ನೇ ಹುಚ್ಚೆಳ್ಳನ್ನ ಆರಿಸ್ಕೊಳ್ಳಿ. ಇಲ್ಲಾಂದರೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೀವು ಹುಚ್ಚೆಳ್ಳನ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇದ್ದರೆ ಕ್ಲೀನ್ ಮಾಡೋದು ಕಷ್ಟ, ಹಾಗಾಗಿ ಕ್ಲೀನಾಗಿರೋದೇ ತೊಗೊಳ್ಳಿ. ಹುಚ್ಚೆಳ್ಳನ್ನ ಒಂದು ಹಂಡ್ರೆಡ್ ಗ್ರಾಮ್ನಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಅಷ್ಟನ್ನು ನಾವಿಲ್ಲಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಉಪ್ಪು, ಜೀರಿಗೆ, ಎರಡು ಒಣ ಮೆಣಸಿನ್ಕಾಯಿ, ಗೋಡಂಬಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ ಹಸಿದಾಗಿರೋದ್ರಿಂದ ನಾನು ಹುಚ್ಚ ಗೋಡಂಬಿ ಹಾಕ್ಕೊಂಡಾಗಲೇ ಅದ್ರ ಜೊತೆಗೇ ಹಾಕ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ. ಬಿಳಿ ಎಳ್ಳು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಎಳ್ಳಿದ್ರೆ, ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮಗೆ ಕೊಬ್ಬರಿ ಒಣ ಕೊಬ್ಬ ಒಣ ಕರ್ಬೇವಿನ ಸೊಪ್ಪು ಏನಾಯಿದ್ರೆ ಕೊನೆಯಲ್ಲಿ ಹಾಕ್ಕೊಳ್ಬೋದು, ಜಸ್ಟ್ ಬೆಚ್ಚಗೆ ಮಾಡ್ಕೊಳ್ಳೋಕ್ಕೆ. ಕರ್ಬೇವಿನ ಸೊಪ್ಪು ಹಸಿದು ಹಾಕಿದ್ರೆ ಆದಷ್ಟು ಅದು ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಮೆಣಸಿನ್ಕಾಯಿನ ತೊಟ್ಟೆಲ್ಲ ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಹುರಿದಿರೋದನ್ನ ನಾನು ಆ್ಯಡ್ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಸಪ್ರೇಟಾಗಿ ಹುರಿತಾ ಇಲ್ಲ. ನಿಮಗೆ ಹುರಿದಿರೋ ಕಡಲೆಕಾಯಿ ಬೀಜ ಇಲ್ಲ ಅನ್ನೋದಾದರೆ ಕಡಲೆಕಾಯಿ ಬೀಜ ಕೂಡ ಹುರ್ಕೊಳ್ಳಿ. ಎಳ್ಳೆಷ್ಟು ತೊಗೋತೀರಾ, ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಹೇಳ್ತಾರೆ, ಅಷ್ಟು ಈಕ್ವಲಾಗಿ ಕೂಡ ಹಾಕಬಹುದು, ಸ್ವಲ್ಪ ಕಮ್ಮಿ ಕೂಡ ನೀವು ಹಾಕಬಹುದು. ಇದು ಚ ಪಲ್ಯಗಳಿಗೆ ಮಾಡೋದ್ರಿಂದ ಚಟ್ನಿ ಎಲ್ಲ ಥರನೂ ಉಪಯೋಗಿಸ್ಕೊಳ್ಬೋದು. ಪಲ್ಯ ಕೂಡ ತುಂಬ ರುಚಿಯಾಗಿರುತ್ತೆ. ಈ ಹಸಿ ಅವರೆಕಾಳು ಸೀಸನಲ್ಲಿ ಅದು ತಪ್ಪಲು ಬರುತ್ತಲ್ಲ, ಎಳೆದು ಎಳೆ ಬೀಜಗಳಿರ್ತಾವಲ್ಲ, ಅದನ್ನು ತಪ್ಪಲು ಅಂತ ಹೇಳ್ತೀವಿ. ಅದನ್ನು ಬಳಸೋದ್ರಿಂದ ಅದು ಸ್ವಲ್ಪ ನೀರು ತುಂಬ್ಕೊಂಡಂಗಿರುತ್ತೆ, ತಿನ್ಬೇಕಾದ್ರೆ ಕಚ್ಚ ಕಚ್ಚ ಅನ್ನತ್ತೆ. ಆ ಟೇಸ್ಟಿಗೆ ಈ ಥರ ಪಲ್ಯಕ್ಕೆ ಪುಡಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಧನಿಯಾದ ಪುಡಿ, ಖಾರದ ಪುಡಿ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಹಾಕುವಾಗ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಇದಕ್ಕೆ ಧನಿಯಾದ ಪುಡಿ, ಖಾರದ ಪುಡಿ ಮಿಕ್ಸ್ ಮಾಡಿಲ್ಲ, ಯಾಕೆಂದರೆ ಇದನ್ನು ನಾವು ಚಟ್ನಿ ಥರ ಕೂಡ ಉಪಯೋಗಿಸ್ಕೊಳ್ಬೋದು. ಮೊಸರು ಹಾಕ್ಕೊಂಡು ಇದನ್ನು ರೊಟ್ಟಿ, ಅನ್ನ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆಲ್ಲ ತಿನ್ನಬಹುದು. ಅಥವಾ ಇದೇ ಪುಡಿನ ನೀವು ಆ ಬದನೆಕಾಯಿ ಹೆಣ್ಗಾಯಿ, ಕ್ಯಾಪ್ಸಿಕಮ್ ಹೆಣ್ಗಾಯಿ ಮಾಡಿದಾಗ ಕೂಡ ಬಳಸಬಹುದು. ಅವರೆಕಾಳು ಜೊತೆಗೆ ಹಲಸಿನಕಾಯಿ ಹಾಕಿ ಕೂಡ ಮಾಡ್ತೀವಿ. ಆ ಕೊನೆ ಸೀಸನ್ ಬಂದಾಗ ಅವರೆಕಾಯಿ ತಪ್ಪರಷ್ಟೇ ಬರುತ್ತೆ, ಬೀಜಗಳಿರಲ್ಲ, ಅವರೆಕಾಳು ಇರಲ್ವಲ್ಲ, ಆವಾಗ ಹಲಸಿನಕಾಯಿ ಹಾಕಿ ಕೂಡ ಅದ್ರ ಜೊತೆಗೆ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ. ಹಲಸಿನಕಾಯಿ ಹಾಕ್ತಾ ಕೂಡ ಈ ಹುಚ್ಚೆಳ್ಳು ಪುಡಿನ ಕಂಪಲ್ಸರಿ ಮಾಡಿ ಹಾಕಿ ಹಾಕ್ತಾರೆ, ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ತಪ್ಪರು ಅಂದರೆ ಗೊತ್ತಾಯ್ತು ಅಂತ ಹೇಳ್ತೀನಿ. ಹಸಿ ಅವರೆಕಾಯಿ ಬರೋಕ್ಕಿಂತ ಕಾಳಾಗೋಕ್ಕಿಂತ ಮುಂಚೆ ಎಳೆದಿರುತ್ತಲ್ಲ, ಅದಕ್ಕೆ ತಪ್ಪರು ಅಂತ ಹೇಳ್ತೀವಿ. ಈ ಥರ ಕಾಂಬಿನೇಷನಲ್ಲಿ ಚಟ್ನಿ ಪುಡಿನ ಇದನ್ನು ಬಳಸ್ಕೊಳ್ಬಹುದು. ಮಾಡೋದು ಕೂಡ ತುಂಬ ಸುಲಭ. ಒಂದು ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. Okay, bye, thank you.